ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬಹು ವಿಶೇಷವಾಗಿ ಸಂಖ್ಯೆಗಳ ಜೋಡಣೆ, ಹೆಸರುಗಳ ಜೋಡಣೆ, ಮನಸ್ಸುಗಳ ಜೋಡಣೆ, ಬಾಂಧವ್ಯಗಳ ಜೋಡಣೆ, ಶಕ್ತಿಗಳ ಜೋಡಣೆ, ನಿಮಗೇ ಗೊತ್ತಿಲ್ಲದೆ ನಿಮಗಿರತಕ್ಕಂಥ ಶಕ್ತಿಗಳೇನು, ನಿಶಕ್ತಿಗಳೇನು, ಬಲಗಳೇನು, ದುರ್ಬಲಗಳೇನು ಅನ್ನತಕ್ಕಂಥದ್ರ ಬಗ್ಗೆ ವಿಶೇಷ ಮಾಹಿತಿಗಳನ್ನು ತಿಳಿಸ್ತಾ ಬರ್ತಿದ್ದೇವೆ. ಅಪ್ಪಿ ತಪ್ಪಿಯು ನೋಡಿ, ನಮಗೇ ಗೊತ್ತಿಲ್ಲದೆ ನಮ್ಮ ಪ್ರಕೃತಿ ನಮ್ಮ ನಮ್ಮ ಕರ್ಮಕ್ಕೆ ತಕ್ಕಂತೆ ನಮಗೊಂದು ಯೋಚನೆ, ಆಲೋಚನೆ, ವಿವೇಚನೆ, ಸುಲೋಚನೆ ಇವುಗಳನ್ನು ಕೊಡ್ತಕ್ಕಂಥದ್ದು. ಎಲ್ಲರೂ ಅವ್ರ ಥರ, ನಾವು ಎದುರುಗಡೆ ಅವ್ರ ಥರ ಯೋಚನೆ ಮಾಡೋಕ್ಕಾಗೋಲ್ಲ, ಅವ್ರ ಥರ ಬದುಕ್ಲಿಕ್ಕಾಗೋಲ್ಲ, ಅವ್ರ ಥರ ಮಾತಾಡ್ಲಿಕ್ಕಾಗೋದಿಲ್ಲ. ಅತಿ ವಿಶೇಷವಾಗಿ ಎಲ್ಲರೂ ನವರತ್ನಗಳನ್ನು ಧರಿಸಲು ಆಗುವುದಿಲ್ಲ. ಯಾರೋ ಹೇಳಿದ್ದಾರೆ ನಾನು ನವರತ್ನ ಧರಿಸ್ಬಿಡ್ತೇನೆ ಗುರುಜಿ. ಮೇಷರಾಶಿ ಆಗಿದ್ದೀರಿ, ಭರಣಿ ನಕ್ಷತ್ರ, ಶುಕ್ರ ನಕ್ಷತ್ರ ಚೆನ್ನಾಗಿದೆ, ಚಂದ್ರ ಸುಖಕಾರಕ, ವಿಶೇಷವಾಗಿ ಲಗ್ನಭಾವ, ತನುಭಾವ, ಮೇಷಲಗ್ನ, ಮೇಷರಾಶಿ, ಭರಣಿ ನಕ್ಷತ್ರ ಚೆನ್ನಾಗಿದೆ, ವಜ್ರ ಧರಿಸ್ಬಿಡೋಣ. ಯಾವುದೇ ಕಾರಣಕ್ಕೂ ಮೇಷಲಗ್ನದವರು ವಜ್ರವನ್ನು ಧರಿಸುವ ಹಾಗಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವಜ್ರವನ್ನ ಮೇಷರಾಶಿ ಮೇಷಲಗ್ನದವರು, ನೀವು ಪುರುಷಗ್ರಹ, ವಿಶೇಷವಾಗಿ ಯುದ್ಧಗ್ರಹ, ಯುದ್ಧ ಮಾಡತಕ್ಕಂಥವ್ರು, ರಕ್ಷಣೆ ಮಾಡತಕ್ಕಂಥವ್ರು, ರಕ್ಷಿಸ್ತಕ್ಕಂಥವರು, ಪೊಲೀಸು, ಲಾಯರು, ರಕ್ಷಣಾ ಇಲಾಖೆ, ಡಾಕ್ಟರುಗಳು, ಅಡ್ಮಿನಿಸ್ಟ್ರೇಷನ್, ಈ ರೀತಿಯ ವೃತ್ತಿ ಉದ್ಯೋಗ ನಿಮ್ಮ ಶಕ್ತಿ ಸಾಮರ್ಥ್ಯ. ಅಂಥದ್ರಲ್ಲಿ ಗೊತ್ತಿಲ್ಲದೆ ಜಾತಕ ಪರಾಮರ್ಶಿಸದೆ ಅಕಸ್ಮಾತ್ ಶುಕ್ರ ಕೃತಿಕಾ ನಕ್ಷತ್ರದಲ್ಲಿರಬೇಕು, ಅಲ್ಲಿದ್ರೂ ಕೂಡ ಸುಟ್ಟಾಕ್ಬಿಡ್ತಾನೆ ವಜ್ರ ಧರಿಸಿದ್ರೆ. ಯಾಕಂದ್ರೆ ಕೃತಿಕಾ ಸೂರ್ಯ ನಕ್ಷತ್ರ, ಸುಬ್ರಹ್ಮಣ್ಯರ ಅಂಶ ಅನ್ನತಕ್ಕಂಥದ್ದು. ಸರಿ, ಉತ್ತರ ನಕ್ಷತ್ರದ ಭಾವದಲ್ಲಿದ್ದಾನೆ ಧರಿಸೋಣವಾ ಅನ್ನತಕ್ಕಂಥದ್ದಾದ್ರೆ ಸಿಂಹರಾಶಿಯ ಉತ್ತರ ನಕ್ಷತ್ರ ಭಾವವಿದ್ರೆ ಧರಿಸುವ ಹಾಗಿಲ್ಲ. ಆದ್ರೆ ಕನ್ಯಾ ರಾಶಿಯ ಉತ್ತರ ನಕ್ಷತ್ರ ಪ್ರಭಾವದಲ್ಲಿದ್ದಾನ ಅಂತ ನೋಡ್ತೇವೆ. ಶುಕ್ರ ನೀಚ, ಆಗ ಧರಿಸುವ ಹಾಗಿಲ್ಲ.
ನೋಡಿ, ಕನ್ಯಾ ರಾಶಿಯಲ್ಲಿ ಸರಸ್ವತಿಯ ಮನೆಯಲ್ಲಿ ಆ ಲಕ್ಷ್ಮಿ ಹೋಗಿ ಕುಳಿತುಕೊಂಡರೆ ಮರ್ಯಾದೆ ಇರೋಲ್ಲ. ಆಚಾರ್ಯರುಗಳು ದುಡ್ಡಿಗೆ ಮರ್ಯಾದೆ ಕೊಡಲ್ಲ, ಮರ್ಯಾದೆಗಷ್ಟೇ, ವಿಶ್ವಾಸಕ್ಕಷ್ಟೇ, ಪ್ರೀತಿಗಷ್ಟೇ. ದುಡ್ಡಿನಿಂದ ಕೊಂಡ್ಕೋಬಿಡ್ತೇನೆ ಒಂದು ಗುರುವನ್ನ ಅಂತ ಅಂದುಕೊಂಡರೆ, ದುಡ್ಡಿನಿಂದ ಅಳೆದು ಬಿಡ್ತೇನೆ, ದುಡ್ಡಿಂದ ಏನ್ ಬೇಕಾದ್ರೂ ಮಾಡ್ಬೋದು. ಒಬ್ಬ ಆಚಾರ್ಯರನ್ನ, ಗುರುವನ್ನ, ಸರಸ್ವತಿ ದೇವಿಯನ್ನ ದುಡ್ಡು ಕೊಟ್ಟು ಪಾಸ್ ಮಾಡ್ಕೋತೇನೆ, ಆಗೋದೇ ಇಲ್ಲ. ಈಗ ಪಾಸ್ ಮಾಡ್ಕೋಬೋದು, ನೀವು ಕೆಲಸ ಮಾಡುವಂತ ಜವಾಬ್ದಾರಿಗಳ ಸಂದರ್ಭ ಬಂದ್ರೆ ಸಿಕ್ಕಾಕೋತೀರಿ, ಡಿಸ್ಮಿಸ್ ಮಾಡ್ಬಿಡ್ತಾರೆ, ಡಿಸ್ಮಿಸ್ ಮಾಡ್ಬಿಡ್ತಾರೆ. ಒಬ್ಬ ಪೊಲೀಸಪ್ಪ ನೋಡಿ, ಯಾವುದೋ ಒಂದು ಬೆಟ್ಟಿಂಗ್ ಆ್ಯಪು ಇನ್ನೊಂದು ಎಲ್ಲ ಒಂದು 1 ಕೋಟಿ 1.5 ಕೋಟಿ ಗೆದ್ದುಬಿಟ್ಟೆ ಅಂತ ಹಿಂಗ ಹಾಕೊಂಡು ಡಾನ್ಸ್ ಮಾಡಿದ್ದ, ಡಿಸ್ಮಿಸ್ ಇಲ್ಲ ವಜಾ ಮಾಡಿದ್ದಾರೆ, ಇಲ್ಲ ಸಸ್ಪೆಂಡ್ ಮಾಡಿದ್ದಾರೆ ಅಂತಕ್ಕಂಥದ್ದು. ಅಲ್ಪವಿದ್ಯಾ ಮಹಾಗರ್ವಿ, ಪೂರ್ಣ ವಿದ್ಯಾ ಮಹಾಗರ್ವಿ ಆಗೋದಿಕ್ ಸಾಧ್ಯವೇ ಇಲ್ಲ. ಅಲ್ಪವಿದ್ಯಾ ಮಹಾಗರ್ವಿ ಅಲ್ಲೋಗಿ ನಿಲ್ಲಿಸ್ತು ನೋಡಿ. ಇನ್ನೂ ಒಬ್ಬ ಬಹುದೊಡ್ಡ ಪ್ರಖ್ಯಾತ ಡಾಕ್ಟರ್, ತುಂಬಾ ವರ್ಷಗಳಿಂದ ತಮ್ಮ ವೈದ್ಯಕೀಯ ವೃತ್ತಿಯನ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅಲ್ಲಿ ಒಂದು ವೈದ್ಯರಾದ ಮೇಲೆ ಜಾತಿ, ಧರ್ಮ, ಕುಲ, ಎದುರಾಳಿ, ಶತ್ರು, ಮಿತ್ರ, ಬಂಧು, ಬಳಗ ಯಾವುದೂ ಇಲ್ಲ. ವೈದ್ಯೋ ನಾರಾಯಣೋ ಹರಿ. ಯಾರು ಬಂದರೂ ಟ್ರೀಟ್ ಮಾಡಬೇಕು, ಇನ್ನೊಬ್ಬರ ಬಗ್ಗೆ ಲೇವಾಲೇಶವಾಗಿ ಮಾತಾಡೋ ಹಾಗಿಲ್ಲ. ಇವ್ರ ಶತ್ರು, ಇವ್ರ ಮಿತ್ರಗಳು, ನೀವು ಮಾಡಿದ ತಪ್ಪು, ನೀವು ಮಾಡಿದ ಸರಿ ಹೇಳೋ ಹಾಗೆ ಇಲ್ಲ. ಆ ಒಂದು ಸ್ಥಾನಕ್ಕೆ ಕುಳಿತ ಮೇಲೆ ನೆನ್ಪಿಟ್ಕೊಳ್ಳಿ, ಕೆಲವು ಸ್ಥಾನಗಳು ಹಾಗೆಯೇ. ಅದಕ್ಕೆ ಹೇಳ್ತಿರ್ತೇವೆ, you are not a bad person, you did a little bad thing, ನೀನು ಕೆಟ್ಟವನಲ್ಲ, ತಿಳಿದೋ ತಿಳಿಯದೆ ಒಂದ್ ಸಣ್ಣ ತಪ್ಪು ಮಾಡಿದ್ಯಾ ಮಗು ಅಂತ ಹೇಳ್ತಾರೆ. ಅಂತ ಒಂದು ಡಾಕ್ಟರು ಇಲ್ಲಿ ನಡೀತಿರ್ತಕ್ಕಂಥ ಒಂದು ಯುದ್ಧದ ಸನ್ನಿವೇಶದಲ್ಲಿ ಒಂದು ಟ್ವೀಟ್ ಮಾಡ್ತಾರೆ, ಯಾರ್ದೋ ಒಬ್ಬರ ಪರವಾಗಿ, ನನಗೆ ತುಂಬಾ ನೋವಾಗ್ತಿದೆ, ಈ ತರದ್ದು ನೀವು ಹಾಕಿರ್ತಕ್ಕಂಥ ಬಾಂಬು ಇನ್ನೊಂದು ಈ ತರದವ್ರಿಗೆ ಹಾಗೆ ಹೀಗೆ ಅಂತಕ್ಕಂಥದ್ದು ಏನೋ ಒಂದು ಆಗ್ತದೆ. ಮಧ್ಯಪ್ರಾಚ್ಯ ದೇಶದಲ್ಲಿದ್ದಾರೆ, ಕೆಲಸ ಮಾಡ್ತಿದ್ದಾರೆ. They said you have been dismiss, ವಜಾ ಮಾಡಿದೀವಿ ಅಂತ ಹೇಳ್ತಾರೆ. ಅಲ್ಪ ವಿದ್ಯಾ ಮಹಾಗರ್ವಿ, ನೋಡಿ ಇದೇ ಆಗೋದು. ವಿಮಲ ಅವಿದ್ಯಾ, ನಮ್ಮ ಒಳಗಡೆ ಅವಿದ್ಯಾ ಜಾಸ್ತಿ, ತಿಳಿದೋ ತಿಳಿಯದೆಯೋ. ಆದ್ದರಿಂದ ನಿಮ್ಮ ಶಕ್ತಿ ಬಲಾಬಲಗಳನ್ನ ತಿಳ್ಕೊಂಡ್ ಮಾಡಿ. ಯಾರೋ ಹೇಳಿದ್ರು ನಾನು ಹಾಕ್ಬಿಡ್ತೇನೆ. ಅದೇ ಸೂರ್ಯ ನಿಮ್ಮ ಜಾತಕದಲ್ಲಿ ಮೇಷ ಲಗ್ನದಲ್ಲಿ 7ನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಮಾಣಿಕ್ಯ ಧರಿಸೋ ಹಾಗಿಲ್ಲ. ಕಳತ್ರ ಸ್ಥಾನ 7ನೇ ಮನೆ, ಪಾಲುದಾರಿಕೆ ಕೊಡೋದು, ಬೆಂಕಿ, ಜಗಳ, ಕಲಹ, ಮೋಸ ಎಲ್ಲ ಅಲ್ಲಿ ಗೊತ್ತಾಗುತ್ತೆ. 7ನೇ ಮನೆಯವರೇ ನಮ್ಮ ಬಲ. ನಮ್ಮ ಬಲ ನಮ್ಮದೊಂದಿದ್ರೆ ಎದುರುಗಡೆಯವರು ಕೊಡುವುದು, ತೆಗೆದುಕೊಳ್ಳುವುದು, ಮಾತನಾಡುವುದು ಎಲ್ಲದಕ್ಕೂ ಸಾಕ್ಷಿಭೂತ ಅಂತಕ್ಕಂಥದ್ದು. ಅಲ್ಲಿಗೆ ಧರಿಸೋ ಹಾಗಿಲ್ಲ.
ಸೊ ಯಾವುದೇ ಕಾರಣಕ್ಕೂ ನೀವು ವಜ್ರವನ್ನ ಧರಿಸಬೇಡಿ. ಸೊ ಯಾರು ಹೇಳಿದ್ರು ಹಾಕ್ಬಿಡ್ತೇವೆ, ಮಾಡ್ಬಿಡ್ತೇವೆ, ಧರಿಸ್ಬಿಡ್ತೇವೆ, ಮಾಣಿಕ್ಯ ಧರಿಸ್ಬಿಡ್ತೇವೆ, ಸೂರ್ಯನನ್ನ ಗಮನಿಸ್ಬೇಕಾಗುತ್ತೆ. ನೋಡಿ, ಮೇಷ ಲಗ್ನಕ್ಕೆ, ಮೇಷ ರಾಶಿಗೆ, ಲಗ್ನಕ್ಕೆ ನೋಡೋದು ನಾವು, ರಾಶಿಗೆ ಅರ್ಧ ಫಲ, ಕೈಕಾಲು ಬೆರಳುಗಳಿಗೆ, ನಕ್ಷತ್ರಗಳಿಗೆ ಬಂದು ಕಾಲು ಭಾಗ. ತುಂಬಾ ಜನ ನಮ್ ನಕ್ಷತ್ರ ಚೇಂಜ್ ಆಗ್ಬಿಟ್ಟಿದೆ, ಏನೂ ಆಗೋಲ್ಲ, ನಮ್ ರಾಶಿ ಚೇಂಜ್ ಆಗ್ಬಿಟ್ಟಿದೆ, ಏನೂ ಆಗೋಲ್ಲ, ನಾವು ಲಗ್ನ ಚೇಂಜ್ ಆಗ್ಬಾರ್ದು ಅಂತ ನೋಡ್ತೇವೆ. ಲಗ್ನಗಳು ಚೇಂಜ್ ಆಗಬಾರದು. ಆ ಸುಮುಹೂರ್ತ, ಆ ಸಮಯ, ಆ ಲೆಕ್ಕಾಚಾರ ಅನ್ನತಕ್ಕಂಥದ್ದು, ಮೇಷ ಲಗ್ನ ಅನ್ನತಕ್ಕಂಥದ್ದೇ ಮುಖ್ಯ. ಸೊ ಅದಕ್ಕೀಗ ವಜ್ರ ಧರಿಸೋ ಆಗಿಲ್ಲ. ಮಾಣಿಕ್ಯ ಧರಿಸ್ಬೇಕಾದ್ರೆ ಲೆಕ್ಕಾಚಾರಗಳುಂಟು, ಸಿಕ್ಕಾಬಟ್ಟೆ ಲೆಕ್ಕಾಚಾರ. ಮಧ್ಯಾಹ್ನ ಮಾರ್ಥಾಂಡನಾಗ್ಬಿಡ್ತಾನೆ ಸೂರ್ಯ, ನೆನ್ಪಿಟ್ಕೊಡಿ. ಉದಯೇ ಬ್ರಹ್ಮರೂಪಾಯ, ಮಧ್ಯಾಹ್ನೇ ಮಾರ್ತಾಂಡ ಸ್ವರೂಪ ಅಂತ ಒಂದು ಸಂಪಾತಿ ಸುಟ್ಟೋಗ್ ಬಿದ್ದೋಗ್ತಾನೆ ತಮ್ಮನನ್ನ ಕಾಪಾಡ್ಲಿಕ್ಕೆ ಹೋಗಿ. ಅವನೇ ಜಟಾಯು, ದಶರಥನ ಬಹುದೊಡ್ಡ ಮಿತ್ರ. ಹೌದು, ಆತನ ಸೊಸೆಯನ್ನ ಕಾಪಾಡ್ಲಿಕ್ಕೆ ಹೋಗಿ ಜಟಾಯು ಬಿದ್ದೋಗ್ತಾನೆ, ರಾವಣಾಸುರ ಒಡೆದು ಹೋಗ್ತಾನೆ. ಕಾಪಾಡ್ಲಿಕ್ಕೆ ಹೋದಂತ ಸಂಪಾತಿ ಇವರಿಬ್ರು ಮಾತಾಡ್ಕೊಂಡು ಒಂದ್ಸಲಿ ಬೆಳಿಗ್ಗೆ ಸೂರ್ಯ, ಸಂಜೆ ಆ ವೈನತೇಯ ನಾ ವಂಶದಲ್ಲಿ ಹುಟ್ಟಿರ್ತಕ್ಕಂಥವ್ರು ವಿನುತಯ ಮಕ್ಕಳು, ಈಗ ಹೋಗ್ಬಿಟ್ಟು ಸಂಜೆವರೆಗೂ ಬರೋಣ ಕಣೋ ಅಂತ ಹೇಳ್ಬಿಟ್ಟು ಸೂರ್ಯನ ಜೊತೆಲೆ ಪ್ರಯಾಣ ಮಾಡ್ತಾರೆ ಜಟಾಯು ಹಾಗೂ ಸಂಪಾತಿ. ಆದ್ರೆ ಜಟಾಯುಗೆ ತಲೆ ಸುತ್ತ ಬಂದ್ಬಿಡುತ್ತೆ, ಮಠ ಮಠ ಮಧ್ಯಾಹ್ನ ಮಾರ್ತಾಂಡನಾಗ್ಬಿಡ್ತಾನೆ ಸೂರ್ಯ. ಅವನನ್ನ ಕಾಪಾಡ್ಲಿಕ್ಕೆ ಹೋಗಿ ಸಂಪಾತಿ ಆ ರೆಕ್ಕೆಗಳನ್ನ ಅವನ್ ಕಾಪಾಡ್ಲಿಕ್ಕೆ ಅವನ ಮೇಲೆ ಬಂದಾಗ ಅವನ ಮೇಲೆ ಆ ಸೂರ್ಯ ಕಿರಣಗಳು ಬಿದ್ದು ಅವನು ಸುಟ್ಟೋಗ್ತಾನೆ. ಇವನು ಕೆಳಗಡೆ ಪ್ರಜ್ಞೆ ತಪ್ಪಿ ಬಿದ್ದು ಎಲ್ಲೋ ಬಿದ್ದೋಗ್ತಾನೆ. ಅಣ್ಣ ತಮ್ಮಂದ್ರು ದೂರ ಆಗ್ತಾರೆ, ಆದ್ರೆ ಜಟಾಯು ಬದುಕಿರ್ತಾನೆ. ರಾವಣಾಸುರ ಆ ಸೀತಾಮಾತೆಯನ್ನು ಕದ್ಕೊಂಡು ಹೋಗ್ತಿರ್ಬೇಕಾದ್ರೆ ದಶರಥನಿಗೆ ಆಪ್ತ ಮಿತ್ರ ಜಟಾಯು ಬಂದು ಅಲ್ಲೊಂದು ಘನಘೋರ ಯುದ್ಧ ನಡೀತು, ಒಡೆದು ಹೊರಟೋಗ್ತಾನೆ. ಕೆಳಗಡೆ ಬಿದ್ದು ಅವನು ಒಂದಿಷ್ಟು ಜೀವ ಇಟ್ಕೊಂಡಿರ್ತಾನೆ. ಮಧ್ಯಾಹ್ನದ ಮಾರ್ತಾಂಡ ನೋಡಿ, ಇಷ್ಟಕ್ಕೂ ವಿನುತೆಯ ಮಕ್ಕಳು, ವೈನತೇಯ ವಂಶಸ್ಥರು, ಯಾರು ವಂಶ ಆದ್ರೂ ಕೂಡ ಸೂರ್ಯ ತನ್ನ ಕೆಲಸ ಮಾಡೋದು ಬಿಡೋದಿಲ್ಲ, ಸುಡೋದು. ಮತ್ತೆ ಮಠ ಮಠ ಮಧ್ಯಾಹ್ನ ಸುಟ್ಟು ಹಾಕಿ ಬಿಟ್ಟ. ಅದರಿಂದ ಮಾಣಿಕ್ಯ ಧರಿಸ್ಬಿಡ್ತೇವೆ, ಹಾಕ್ಬಿಡ್ತೇವೆ, ಇಲ್ಲ, ಅದಕ್ಕೂ ಲೆಕ್ಕಾಚಾರ ಉಂಟು. ಗುರುಗಳೇ, ನಾವು ಮೇಷ ಲಗ್ನ ಅಲ್ವಾ, ಹವಳ ಹಾಕ್ಬಿಡೋಣ. ಅರೇ, ನಿಮಗೆ ಅಷ್ಟಮಾಧಿಪತಿ ಕೂಡ ಅವನು. ಮೇಷ ಲಗ್ನಕ್ಕೆ, ಮೇಷರಾಶಿಗೆ ನಿಮಗೆ ಶತ್ರು ನೀವೇ. ನಿಮ್ ಕೋಪವೇ, ನಿಮ್ ಸಿಟ್ಟೆ, ನಿಮ್ಮ ಆತ್ರವೇ, ನಿಮ್ಮ ದಾಡಸಿ ವ್ಯಕ್ತಿತ್ವವೇ, ನಿಮ್ಮ ಕ್ರೋಧವೇ. ಕ್ರೋಧಂ ಸರ್ವನಾಸ್ತಿ, ಚಾನ್ಸೇ ಇಲ್ಲ, ಕೇಳದೇ ಇಲ್ಲ, ಬಗ್ಗೋದೇ ಇಲ್ಲ. ಅದರಲ್ಲಿ ಏನಾದ್ರೂ ಕುಜರಾಹು ಸರಿಯಾದ ಜೋಡಣೆ ಇಲ್ಲದಂತಹ ಮನೆಯಲ್ಲೇನಾದ್ರೂ ಇದ್ರೆ ಪಕ್ಕಾ ಕನ್ಫರ್ಮ್ ರೌಡಿಗಳೇ, ಹೊಡೆದಾಟ ಬಡದಾಟ ಶುದ್ಧ ಬಡದಾಡತಕ್ಕಂಥ ವ್ಯಕ್ತಿಗಳಾಗ್ಬಿಡ್ತಾರೆ. ಶುದ್ಧವಾದಂತ ಒಂದು ಶಕ್ತಿಯುತವಾದಂಥ ಮನೇಲಿ ಏನಾದ್ರೂ ಕುಜರಾಹು ಸಂಧಿ ಇದ್ರೆ ಪೊಲೀಸ್ ಅಧಿಕಾರಿಗಳಾಗ್ತಾರೆ, ಮಿಲಿಟರಿ, ರಕ್ಷಣಾ ಅಧಿಕಾರಿ, ಬಾಂಬ್ ಎಕ್ಸ್ಪರ್ಟ್ ಇವುಗಳಾಗ್ತಕ್ಕಂಥದ್ದಾಗ್ತಾರೆ. ದೊಡ್ಡ ದೊಡ್ಡ ರಕ್ಷಣಾ ಇಲಾಖೆ ಅಧಿಕಾರಿಗಳ ಜಾತಕದಲ್ಲಿ ಕುಜರಾಹು ಭಾವ. ದೊಡ್ಡ ದೊಡ್ಡ ಡಾನುಗಳು ಬಡದಾಡೋದು, ಬ್ಲಾಸ್ಟ್ ಮಾಡೋದು, ಚುಚ್ಚೋದು, ಸಾಯಿಸೋದ್ರ ಜಾತಕದಲ್ಲೂ ಕೂಡ ಕುಜರಾಹು ಬಾಹು ಸಂಧಿಯ ಭಾವ. ಸೊ ನಿಮ್ಮ ರಾಶಿಯಾಧಿಪತಿ ಅಷ್ಟಮಾಧಿಪತಿ ಅವಳ ನೀವು ಧರಿಸೋ ಹಾಗಿಲ್ಲ. ಇನ್ನು ಗುರು ಒಬ್ಬನನ್ನ ಧರಿಸಬಹುದು, ಅದು ಕೂಡ ಅವನನ್ನು ನೋಡ್ಬೇಕಾಗುತ್ತೆ. ಕನಕ ಪುಷ್ಪರಾಗ ಗುರು ವ್ಯಯಾಧಿಪತಿ, ಅವನು ಯಾವ ಭಾವದಲ್ಲಿದ್ದಾನೆ, ಅವನಿಂದ ಇರತಕ್ಕಂಥ ಆ ಭಾವಾಧಿಪತಿ ಎಲ್ಲಿದ್ದಾನೆ ಅದು ನೋಡ್ಬೇಕಾಗುತ್ತೆ. ಅವನು ಯಾವ ನಕ್ಷತ್ರದಲ್ಲಿದ್ದಾನೆ. ಒಂದು ರತ್ನಗಳನ್ನ ಕೊಡುವಾಗ ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, 144 ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಅದರಿಂದ ಯಾರೋ ಹೇಳಿದ್ರು ನಾವು ಹಾಕೋಬಿಡ್ತೇವೆ ವಜ್ರ, ನಾವು ಹವಳ ಹಾಕ್ಬಿಡ್ತೇವೆ, ನಾವು ಮಾಣಿಕ್ಯ ಹಾಕ್ಬಿಡ್ತೇವೆ, ಇಲ್ಲ. ಕೆಲವೊಂದು ಮಿತ್ರರನ್ನ ಬಲಗೈಯಲ್ಲೂ ಶತ್ರುರನ್ನ ಎಡಗೈಯಲ್ಲೂ ಇಡತಕ್ಕಂಥದ್ದು ಮಾಡಿಸ್ತೇವೆ, ಎಡಗೈಗೆ ಹಾಕಿಸ್ತೇವೆ ಕೆಲವೊಂದು ರತ್ನಗಳನ್ನ. ಇನ್ನೂ ಆಗಲಿಲ್ಲ ಅಂದ್ರೆ ಯಂತ್ರ ಸ್ವರೂಪವಾಗಿ ಒಂದ್ ಸ್ವಲ್ಪ ಚೇಂಜಸ್ ಮಾಡಿ ಇಡ್ತೇವೆ, ಬಲ ಕಡಿಮೆ ಇಟ್ಟು ಇಲ್ಲ ಬಲ ಜಾಸ್ತಿ ಇಟ್ಟು. ಇದನ್ನ ನೆನಪಲ್ಲಿ ಇಟ್ಕೊಂಡು ಧರಿಸ್ತಕ್ಕಂಥದ್ದು ಮಾಡಿ ಮಕ್ಕಳೇ. ಯಾರದೋ ಪ್ರಭಾವಕ್ಕೆ ಒಳಗಾಗಿ ಏನೋ ಹೇಳ್ತಾರೆ, ಹಾಕ್ಬಿಡೋಣ ಮಾಡ್ಬಿಡೋಣ. ಈಗ ನೋಡಿ, ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಸೂರ್ಯ ಚೆನ್ನಾಗಿದ್ದಾನೆ ನಿಮಗೆ ಆರನೇ ಮನೆಯಲ್ಲಿ, ಆದರೆ ಆರನೇ ಮನೆಯ ಅಧಿಪತಿಯಾಗಿರತಕ್ಕಂಥ ಬುಧ 12ನೇ ಮನೆಯಲ್ಲಿ ನೀಚನಾಗಿದ್ದಾನೆ, ಧರಿಸುವಾಗಿಲ್ಲ. ಆ ಭಾವಾಧಿಪತಿ ಬುದ್ಧಿ ಕೆಟ್ಟಿದೆ, ಮೊದಲೇ ಪ್ರಕೃತಿ ವಿಕೋಪ, ಮಾರ್ತಾಂಡ ಸ್ವರೂಪ, ಆದಿತ್ಯ ಮಾಣಿಕ್ಯ ಧರಿಸಿದ್ರಿ ವಿಪರೀತ ಉದ್ವೇಗ, ಬಲ. ಯಾವಾಗ ಜಾಸ್ತಿ ಬಲ ಜಾಸ್ತಿ ಅಧಿಕಾರ ಬರುತ್ತೆ ಅವ್ರಿಗೆ ಆಲೋಚನೆ ಮಾಡೋಕ್ ಬಿಡುತ್ತೆ, ಆಲೋಚನೆ ಮಾಡೋಕ್ ಬರುತ್ತೆ. ಸಿಕ್ಕಾಬಟ್ಟೆ ದುಡ್ಡಿರೋರು, ಸಿಕ್ಕಾಬಟ್ಟೆ ದಿಢೀರ್ ಬಲ ಬಂದಿರೋರು ಆಲೋಚನೆ ಮಾಡ್ತಾರೆ, ಹೊಡೆದೇ ಬಿಟ್ಟಿರ್ತಾರೆ. ನಾನು ಯಾರು ಗೊತ್ತೇನೋ, ಬುದ್ಧಿ ಕೆಟ್ಟಿದೆ. ವಿಪರೀತ ಅಧಿಕಾರ ಬಂದಿರೋರು ಯಾರ್ಯಾರ ಮೇಲೂ ತೋರಿಸ್ತಾರೆ. ಇದನ್ನ ತಿಳ್ಕೊಳ್ಳಿ ದಯಮಾಡಿ. ಯಾರೋ ಹೇಳಿದ್ರು ಧರ್ಸ್ಬಿಡ್ತೇವೆ, ಹಾಕು ಧರ್ಸು ನೋಡು, ಅವನು ಯಾವ ನಕ್ಷತ್ರದಲ್ಲಿದ್ದಾನೆ ಗೊತ್ತಿಲ್ಲ. ಈಗ ಹಮಾಸ್ ಉಗ್ರರು ಯಾವುದೋ ರೂಪದಲ್ಲಿ ಬಂದು ಹಾಕಿದ್ರು ಬಾಂಬು, ಬೇರೆ ಬೇರೆ ಅವತಾರಗಳು, ರೂಪಗಳು. ಇದು ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಉಗ್ರರು ಅಂದ್ಮೇಲೆ ಅವ್ರು ಬೇರೆ ಅವತಾರ ನೋಡೋಕ್ ಮಾತ್ರ ನಾನು ಹೀಗೆ ಇದ್ದೇನೆ, ನಾನು ಬಾಂಬ್ ಕಟ್ಕೊಂಡ್ ಬಂದು ಹಾಕ್ಬೋದು, ಒಳಗಡೆ ನನ್ನ ಒಳಗಡೆ ಒಬ್ಬ ಉಗ್ರವಾದಿ ಇರಬಹುದು. ನಮ್ ಗುರುಗಳು ಪಕ್ಕದಲ್ಲಿ ತಂದಿಟ್ಕೊಳ್ಳೋದಲ್ಲ, ಆಗುಲ್ಲ. ಇದನ್ನ ನೆನಪಲ್ಲಿ ಇಟ್ಕೊಂಡು ಧರಿಸ್ತಕ್ಕಂಥದ್ದು ಮಾಡಿ ಅಂತ ಕೇಳ್ಕೊತಿದ್ದೇನೆ. ಇನ್ನಷ್ಟು ಮಾತುಗಳನ್ನ ಮಾತಾಡೋಣ. ಮಾತೃದೇವೋಭವ. Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ.
ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.